ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಇಂದಿನ ಕಾಲಕ್ಕೆ ಜೈನ ಧರ್ಮದ ಮಹತ್ವ ಎನ್ನುವ ವಿಷಯದ ಬಗ್ಗೆ ನಿಮ್ಮ ಮುಂದೆ ನನ್ನ ಎರಡು ವಿಷಯಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ವಿಶ್ವದ ಧಾರ್ಮಿಕ ಪರಂಪರೆಯಲ್ಲಿ ಜೈನ ಧರ್ಮವು ತನ್ನ ತತ್ವ ಶ್ರೇಷ್ಠತೆಯಿಂದಲೇ ವಿಶ್ವಧರ್ಮ ಅನಿಸಿಕೊಂಡಿದೆ. ಬಹಳ ವರ್ಷಗಳಿಂದ ಜೈನ ಧರ್ಮವು ಪ್ರಚಲಿತವಾಗಿದ್ದರೂ ಕೂಡ ಅದು ಯಾವತ್ತೂ ಹಳತು ಅರ್ಥಹೀನ ಅಂತ ಅನ್ನಿಸುವುದೇ ಇಲ್ಲ. ಯಾಕಂದರೆ ಅದು ವರ್ತಮಾನ ಕಾಲದ ವೃಷಭಾದಿ ಮಹಾವೀರ 24 ತೀರ್ಥಂಕರರ ನಿಜ ಜೀವನದ ಅನುಭವಗಳೇ ಉಪದೇಶ ರೂಪದಲ್ಲಿ ಬಂದು ಜೈನ ಧರ್ಮದ ತತ್ವ ಸಿದ್ಧಾಂತಗಳಾಗಿ ರೂಪುಗೊಂಡಿರುವಂತಹದ್ದು. ನಮಗೆ ಭಗವಾನ್ ಆದಿನಾಥ ತೀರ್ಥಂಕರರ ಕಾಲ ಊಹಾತೀತವಾಗಿದ್ದರೂ ಕೂಡ ಭಗವಾನ್ ಮಹಾವೀರರ ಕಾಲವು ನಮ್ಮ ಇತಿಹಾಸದ ಪರಿಧಿಯೊಳಗೆ ಬರ್ತದೆ. ಯಾವುದೇ ಧರ್ಮ ಇರಲಿ, ಅದು ಸಾರುವ ತತ್ವಗಳಿಗೆ ಎರಡು ಮುಖ ಇರ್ತದೆ, ವ್ಯಾವಹಾರಿಕ ಮತ್ತು ನಿಶ್ಚಯ. ಜೈನ ಧರ್ಮವು ವ್ಯಾವಹಾರಿಕವಾಗಿ ಬದುಕು ಮತ್ತು ಬದುಕಲು ಬಿಡು ಅಂತ ಸಂದೇಶ ಕೊಟ್ಟರೆ, ಈ ನಿಶ್ಚಯದಲ್ಲಿ ಕರ್ಮ ಸಿದ್ಧಾಂತವೇ ಜೈನ ಧರ್ಮದಲ್ಲಿ ಪ್ರಧಾನ. ಅಂದರೆ ನೀ ಏನು ಮಾಡ್ತೀಯ ಅದನ್ನೇ ಅನುಭವಿಸ್ತೀ ಹೊರತು ಅದಕ್ಕೆ ಬೇರೆ ಯಾರೂ ಹೊಣೆ ಅಲ್ಲ ಅಂತ ಅದು ತಿಳಿಸಿಕೊಡ್ತದೆ. ಹೀಗೆ ನಾವು ಈಗ ಈ ಪ್ರಸ್ತುತ ಕ್ಷೇತ್ರದಲ್ಲಿ ನಾವು ಬಹಳಷ್ಟು ನೋಡ್ತಾ ಇದ್ದೇವೆ, ಹಿಂಸೆ, ಅಶಾಂತಿ, ಜಗಳ, ಕಲಹ ಎಲ್ಲ. ಇದರಿಂದ ಮೇಲೆದ್ದು ನಾವು ಜೀವನದಲ್ಲಿ ಸುಖ ಸಮೃದ್ಧಿ ಕಾಣಬೇಕು ಅಂತಂದರೆ ಜೈನ ಧರ್ಮದಲ್ಲಿ ತೀರ್ಥಂಕರರು ಬೋಧಿಸಿರುವಂತಹ ಸತ್ಯ, ಅಹಿಂಸೆ, ಅನೇಕಾಂತವಾದ, ಬ್ರಹ್ಮಚರ್ಯ, ಅಪರಿಗ್ರಹ, ಇಂದ್ರಿಯ ನಿಗ್ರಹ ಇಂತಹ ತತ್ವಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡ್ರೆ ಇದು ನಿಜವಾಗಿಯೂ ನಿತ್ಯ ಜೀವ ಸಂಜೀವಿನಿಯಾಗಿ ಇದೆ. ಇಂದು ಜಗತ್ತು ಪ್ರಮುಖವಾಗಿ ನಾವು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಕಾಣಬಹುದಾದರೆ ಒಂದು ಭಯೋತ್ಪಾದನೆ, ಇನ್ನೊಂದು ಜನಾಂಗೀಯ ದ್ವೇಷ. ಕೆಲವೊಂದು ಭಯೋತ್ಪಾದಕರು ಮತ್ತು ಧಾರ್ಮಿಕ ಮೂಲವಾದಿಗಳು ಜನರನ್ನು ತಪ್ಪು ದಾರಿಗೆಳೆದು ಹಿಂಸೆಗೆ ಪ್ರಚೋದಿಸ್ತಿದ್ದಾರೆ. ಇದರಿಂದಾಗಿ ಮಾನವ ಕುಲ ನಾಶ ಆಗೋದು ಖಂಡಿತ. ಆದರೆ ಇನ್ನು ಕೆಲವರು ಕ್ರೂರ ಜನರು ತಮ್ಮ ಬಾಯಿರುಚಿ ಸಂತೋಷಕ್ಕಾಗಿ, ಭೋಗವಸ್ತುಗಳ ತಯಾರಿಕೆಗಾಗಿ ಪ್ರಾಣಿ ಪಕ್ಷಿಗಳನ್ನು ವಧೆ ಮಾಡಲಿಕ್ಕೂ ಹೇಸುವುದಿಲ್ಲ. ಇನ್ನು ಕೆಲವರು ಭೋಗ ಸುಖ ಸಂತೋಷಕ್ಕಾಗಿ ಗಿಡ ಮರಗಳನ್ನು ನಾಶ ಮಾಡಿ ಪರಿಸರ ನಾಶ ಮಾಡ್ತಾರೆ. ಆದರೆ ಜೈನ ಧರ್ಮದಲ್ಲಿ ಏಕೇಂದ್ರಿಯದಿಂದ ಪಂಚೇಂದ್ರಿಯವರೆಗಿನ ಜೀವಿಗಳನ್ನು ರಕ್ಷಿಸುವ ಸಲುವಾಗಿ ಅಹಿಂಸಾ ತತ್ವ ಅನ್ನುವ ಸಿದ್ಧಾಂತ ಇದೆ. ಇದು ಸರ್ವಕಾಲಕ್ಕೂ ಖಂಡಿತ ಮಹತ್ವ ಅನಿಸುವಂಥದ್ದೇ. ಇನ್ನು ಅನೇಕಾಂತವಾದ ಹೇಳ್ಬಹುದಂದರೆ ಇದು ಜಗತ್ತಿನ ಇನ್ನೂ ಕೆಲವು ಸಮಸ್ಯೆಗಳನ್ನು ಪರಿಹರಿಸಬಹುದು. ಯಾಕಂದರೆ ನಾನು ನನಗೆ ತಿಳಿದನ್ನು ಹೇಳ್ತೇನೆ, ಇನ್ನೊಬ್ಬರು ಹೇಳಿದ್ದನ್ನು ನಾನು ಕೇಳ್ತೇನೆ ಮತ್ತು ಸ್ವೀಕರಿಸ್ತೇನೆ ಅನ್ನುವಂತಹ ವಿಶಾಲ ಮನೋಭಾವನೆ, ಸಹೃದಯತೆ ನಮ್ಮಲ್ಲಿ ಬರಬೇಕು. ಇದೇ ಅನೇಕಾಂತವಾದ. ಆವಾಗ ಭಿನ್ನಾಭಿಪ್ರಾಯಗಳಿರುವುದಿಲ್ಲ, ಜಗಳಗಳಿರುವುದಿಲ್ಲ, ಒಂದು ಸುಂದರ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ತ್ಯಾಗ ಅಪರಿಗ್ರಹಗಳ ಬಗ್ಗೆ ಹೇಳೋದಾದರೆ, ನಿಜವಾಗಿ ಎಲ್ಲರೂ ಈ ಇಂದಿನ ಜಗತ್ತಿನಲ್ಲಿ ಸುಖವನ್ನು ಅರಸುತ್ತಾ ಭೋಗ ಮತ್ತು ಪರಿಗ್ರಹಗಳ ಬೆನ್ನೇರಿ ಹೋಗ್ತಾ ಇದ್ದಾರೆ. ಆದರೆ ಜೈನ ಧರ್ಮದಲ್ಲಿ ತೋರಿಸಿಕೊಟ್ಟಿದ್ದಾರೆ, ನಿಜವಾದ ಸುಖ ತ್ಯಾಗದಲ್ಲಿದೆ, ಭೋಗದಲ್ಲಿಲ್ಲ ಅಂತ. ಅಪರಿಗ್ರಹ ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿ, ಸಮಾಜ, ರಾಷ್ಟ್ರಗಳೂ ಕೂಡ ತಮ್ಮ ದವಸ ಧಾನ್ಯ, ಸಂಪತ್ತು, ಶಸ್ತ್ರಾಸ್ತ್ರಗಳು ಇಂಥ ಎಲ್ಲ ವಸ್ತುಗಳ ಮೇಲೆಯೂ ಒಂದು ಮಿತಿ ಹಾಕಿಕೊಳ್ಬೇಕು. ಇಲ್ಲದಿದ್ದರೆ ಉಳ್ಳವರ ಮತ್ತು ಇಲ್ಲದವರ ಮಧ್ಯೆ ಅಸಮತೋಲನ ಏರ್ಪಟ್ಟು ಅಲ್ಲಿ ಯುದ್ಧ, ಕಲಹ ಎಲ್ಲ ಏರ್ಪಡುವಂತಹ ಸಾಧ್ಯತೆ ಇರ್ತದೆ. ಇದು ವಿನಾಶಕ್ಕೆ ನಮ್ಮನ್ನು ತೊಗೊಂಡೋಗುವಂಥದ್ದು. ಹಾಗಾಗಿ ನಾವು ಅಪರಿಗ್ರಹ ತತ್ವವನ್ನು ಅನುಸರಿಸಿದರೆ ತುಂಬ ಒಳ್ಳೆಯದು. ಇನ್ನೊಂದು ಪ್ರಮುಖ ಸಂದೇಶ ಜೈನ ಧರ್ಮದ್ದು ಮಹತ್ವದ ಸಂದೇಶ ಅಂದರೆ, ತತ್ವ ಅಂದರೆ ಇಂದ್ರಿಯ ನಿಗ್ರಹ. ನಮ್ಮೆಲ್ಲ ದುಃಖಗಳಿಗೆ ನಿಜವಾಗಿ ನಮ್ಮ ಚಂಚಲ ಇಂದ್ರಿಯಗಳೇ ಮುಖ್ಯ ಕಾರಣ. ನೀನು ನಿನ್ನನ್ನು ಗೆಲ್ಲು, ಜಗತ್ತಿನಲ್ಲಿ ಅದೇ ದೊಡ್ಡ ಗೆಲುವು ನಿನಗೆ. ಹೊರಗಿನ ಗೆಲುವಿಗಿಂತ ಒಳಗಿನ ಅಂತರಾತ್ಮನ ಗೆಲುವು ನಮ್ಮಲ್ಲಿ ಬರಬೇಕು. ಅದಕ್ಕಾಗಿ ಜೈನ ಧರ್ಮದ ಸರಳ ತತ್ವ ಸಿದ್ಧಾಂತ ವಿಚಾರಗಳನ್ನು ನಮಗಾಗಿ, ನಮ್ಮ ಆತ್ಮ ಕಲ್ಯಾಣಕ್ಕಾಗಿ ಚಿಂತನ ಮನನ ಮಾಡಿಕೊಂಡು ನಿಜ ಸುಖವನ್ನು ಗಳಿಸಲಿಕ್ಕೆ ಪ್ರಯತ್ನ ಮಾಡೋಣ. ಜೈ ಜಿನೇಂದ್ರ.